ಮೊದಲ ಪ್ರಶ್ನೆ, ತುಳು ಭಾಷಾ ಅಧ್ಯಯನ ಕ್ಷೇತ್ರಕ್ಕೆ ಗಣನೀಯ ಸೇವೆ ಸಲ್ಲಿಸಿದವರು. ಪ್ರಶ್ನೆ ಇನ್ನೊಮ್ಮೆ, ತುಳು ಭಾಷಾ ಅಧ್ಯಯನ ಕ್ಷೇತ್ರಕ್ಕೆ ಗಣನೀಯ ಸೇವೆ ಸಲ್ಲಿಸಿದವರು. ಆಯ್ಕೆಗಳಲ್ಲಿ D N Shankara Bhatta, Kittel, R E Roberts, Brown ಅಂಥೇಳಿ ನಾಲ್ಕು ಆಯ್ಕೆಗಳನ್ನು ಕೊಟ್ಟಿದ್ದಾರೆ. ಇಲ್ಲಿ ಸರಿಯಾದ ಉತ್ತರ ಅಂತ ಬಂದಾಗ ಆರ್ ಇ ರಾಬರ್ಟ್ಸ್ ಆಯ್ಕೆ ಮೂರು ಸರಿಯಾದ ಉತ್ತರ ಆಗುತ್ತೆ. ಸೊ ಕೊಟ್ಟಂಥ ಆಯ್ಕೆಗಳಲ್ಲಿ ತುಳು ಭಾಷಾ ಅಧ್ಯಯನ ಕ್ಷೇತ್ರಕ್ಕೆ ಗಣನೀಯ ಸೇವೆ ಸಲ್ಲಿಸಿದವರು ಯಾರಂತಂದರೆ ಆರ್ ಇ ರಾಬರ್ಟ್ಸ್ ಅವರು. ಪ್ರಶ್ನೆ ಎರಡು, ಸಂಪರ್ಕ ಸಿದ್ಧಾಂತ ಮಂಡಿಸಿದವರು. ಸಂಪರ್ಕ ಸಿದ್ಧಾಂತ ಮಂಡಿಸಿದವರು ಯಾರು ಅಂತ ಕೇಳ್ತಿದ್ದಾರೆ. ಸೊ ಆಯ್ಕೆಗಳಲ್ಲಿ ಜಿ ರಿವೇಶ್, ನೂರಿ, ರಾಯ್ ಮತ್ತು ಹೆನ್ರಿ ಸ್ವೀಟ್ ಅಂತ ಹೇಳಿ ನಾಲ್ಕು ಆಯ್ಕೆಗಳನ್ನು ಇಲ್ಲಿ ಕೊಟ್ಟಿದ್ದಾರೆ. ಸೊ ಈ ನಾಲ್ಕು ಆಯ್ಕೆಗಳಲ್ಲಿ ಸಂಪರ್ಕ ಸಿದ್ಧಾಂತವನ್ನು ಮಂಡಿಸಿದವರು ಯಾರಂತಂದರೆ ಆಯ್ಕೆ ಒಂದು ಜಿ ರಿವೇಶ್ ಅವರು. ಜಿ ರಿವೇಶ್ ಅನ್ನೋರು ಸಂಪರ್ಕ ಸಿದ್ಧಾಂತವನ್ನು ಮಂಡನೆ ಮಾಡ್ತಾರೆ. ಸೊ ವಿಶೇಷವಾಗಿ ನಮಗೆ ಈ ಸಿದ್ಧಾಂತಗಳ ಮೇಲೆ ಹೆಚ್ಚಿನ ಒಂದು ಪ್ರಶ್ನೆಗಳನ್ನು ಕೇಳ್ತಾರೆ. ಸೊ ಸರಿಯಾಗಿ ನೆನ್ಪಿಟ್ಕೊಳ್ಳಿ, ಭಾಷಾ ವಿಜ್ಞಾನಕ್ಕೆ ಸಂಬಂಧಪಟ್ಟಂತಹ ಸಂಪರ್ಕ ಸಿದ್ಧಾಂತವನ್ನು ಮಂಡಿಸಿದವರು ಯಾರಂತಂದರೆ ಜಿ ರಿವೇಶ್ ಅವರು. ಪ್ರಶ್ನೆ ಮೂರು, ಅನ್ಯ ದೇಶ ಪದವನ್ನು ಗುರುತಿಸಿ ಅಂತ ಕೊಟ್ಟಿದ್ದಾರೆ. ಕೊಟ್ಟಿರುವಂಥ ಆಯ್ಕೆಗಳಲ್ಲಿ ಅನ್ಯ ದೇಶಿ ಪದ ಯಾವುದು? ಸೊ ಆಯ್ಕೆಗಳಲ್ಲಿ ತಿಂಗಳು, ಮುಖ, ಆಳು, ಅರಿಲ್ ಎಂಬ ನಾಲ್ಕು ಆಯ್ಕೆಗಳನ್ನು ಇಲ್ಲಿ ಕೊಟ್ಟಿದ್ದಾರೆ. ಸೊ ಇದರಲ್ಲಿ ಅನ್ಯ ದೇಶಿ ಪದ ಯಾವುದಂದರೆ ಆಯ್ಕೆ ಎರಡು ಮುಖ.
ಸೊ ಮುಖ ಅನ್ನೋದೇನಾಗುತ್ತಂದರೆ ಅನ್ಯ ದೇಶಿ ಪದ ಆಗುತ್ತೆ. ಉಳಿದಂತಹ ತಿಂಗಳು, ಆಳು, ಅರಿಲ್ ಎಂಬುದು ದೇಶಿ ಪದಗಳಾಗ್ತವೆ. ಸರಿಯಾಗಿ ಗಮನಿಸ್ಕೊಳ್ಳಿ, ಮುಖ ಅನ್ನೋದು ಅನ್ಯ ದೇಶಿ ಪದವಾಗಿದೆ, ತಿಂಗಳು, ಆಳು, ಅರಿಲ್ ಎನ್ನುವುದು ದೇಶಿ ಪದವಾಗಿದೆ. ನಾಲ್ಕು, ಅರಿ ಸಮಾಸ ದೋಷ ನಿವಾರಣೆಗೆ ಕೇಶಿರಾಜ ಕಲ್ಪಿಸಿದ ಸಮಾಸ. ಅರಿ ಸಮಾಸ ದೋಷ ನಿವಾರಣೆಗೆ ಕೇಶಿರಾಜ ಕಲ್ಪಿಸಿದಂತಹ ಸಮಾಸ ಯಾವುದು ಅಂತ ಕೇಳ್ತಿದ್ದಾರೆ. ಸೊ ಆಯ್ಕೆಗಳಲ್ಲಿ ಬಹುರ್ವಿ ಸಮಾಸ, ಗಮಕ ಸಮಾಸ, ತತ್ಪುರುಷ ಸಮಾಸ ಮತ್ತು ದ್ವಂದ್ವ ಸಮಾಸ ಅಂತ ಹೇಳಿ ನಾಲ್ಕು ಆಯ್ಕೆಗಳನ್ನು ಕೊಟ್ಟಿದ್ದಾರೆ. ಸೊ ಸರಿಯಾದ ಉತ್ತರ ಅಂತ ಬಂದಾಗ ಆಯ್ಕೆ ಎರಡು ಗಮಕ ಸಮಾಸ. ಕೇಶಿರಾಜ ಈ ಅರಿ ಸಮಾಸ ದೋಷ ನಿವಾರಣೆಗೆ ಗಮಕ ಸಮಾಸ ಎಂಬ ಹೊಸ ಸಮಾಸವನ್ನು ಕಲ್ಪಿಸ್ತಾನೆ. ಸೊ ಆತನ ಕೃತಿಯಾದಂತಹ ಶಬ್ದೋಣಿ ದರ್ಪಣದಲ್ಲಿ ಈ ಗಮಕ ಸಮಾಸದ ವಿಶೇಷವಾದಂಥ ಮಾಹಿತಿಗಳನ್ನು ನಾವಲ್ಲಿ ನೋಡಬಹುದು. ಇನ್ನು ಪ್ರಶ್ನೆ ಇದು, ದ್ರಾವಿಡ ಭಾಷೆಗಳ ತೌಲನಿಕ ವ್ಯಾಕರಣ ಕೃತಿಯ ರಚನಾಕಾರರು ಯಾರು ಅಂತ ಕೇಳ್ತಾರೆ. ದ್ರಾವಿಡ ಭಾಷೆಗಳ ತೌಲನಿಕ ವ್ಯಾಕರಣ ಕೃತಿಯ ರಚನಾಕಾರರು ಯಾರು? ಸೊ ಆಯ್ಕೆಗಳಲ್ಲಿ ಕಿಟಲ್, ಡಾಕ್ಟರ್ ಕಾಡ್ವೆಲ್, ಹಾಗೆ ಎಂ ಬಿ ಎನಿಮೋ, ಹಾಗೆ ಶ್ರೀ ರಂಗಪಟ್ಟಣ ಕೃಷ್ಣಮಾಚಾರ್ಯ ಎಂಬ ನಾಲ್ಕು ಆಯ್ಕೆಗಳನ್ನು ಇಲ್ಲಿ ಕೊಟ್ಟಿದ್ದಾರೆ. ಸೊ ಸರಿಯಾದ ಉತ್ತರ ಅಂತ ಬಂದಾಗ ದ್ರಾವಿಡ ಭಾಷೆಗಳ ತೌಲನಿಕ ವ್ಯಾಕರಣ ಕೃತಿಯ ರಚನಾಕಾರರು ಆಪ್ಷನ್ ನಾಲ್ಕು ಶ್ರೀರಂಗಪಟ್ಟಣ ಕೃಷ್ಣಮಾಚಾರ್ಯ ಅವರು. ಶ್ರೀರಂಗಪಟ್ಟಣದ ಕೃಷ್ಣಮಾಚಾರ್ಯ ಅವರು ದ್ರಾವಿಡ ಭಾಷೆಗಳ ತೌಲನಿಕ ವ್ಯಾಕರಣ ಕೃತಿಯ ರಚನಾಕಾರರಾಗಿರ್ತಾರೆ. ಸೊ ಪ್ರಶ್ನೆ ಆರು, ಪಾಶ್ಚಾತ್ಯ ಸಂಪರ್ಕ ಹೊಂದಿದ ಪ್ರಥಮ ಭಾರತೀಯ ಭಾಷೆ ಯಾವುದು? ಪಾಶ್ಚಾತ್ಯ ಸಂಪರ್ಕ ಹೊಂದಿದಂತಹ ಪ್ರಥಮ ಭಾರತೀಯ ಭಾಷೆ ಯಾವುದಂತ ಕೊಟ್ಟಿದ್ದಾರೆ. ಸೊ ಆಯ್ಕೆಗಳಲ್ಲಿ ತುಳು, ಬಡಗ, ತೋದ, ಕೊಂಕಣಿ ಎಂಬ ನಾಲ್ಕು ಆಯ್ಕೆಗಳನ್ನು ಕೊಟ್ಟಿದ್ದಾರೆ. ಸೊ ಇದರಲ್ಲಿ ಸರಿಯಾದ ಉತ್ತರ ಅಂತ ಬಂದಾಗ ಕೊಂಕಣಿ, ಆಯ್ಕೆ ನಾಲ್ಕು ಸರಿಯಾದ ಉತ್ತರ ಆಗುತ್ತೆ. ಕೊಂಕಣಿ ಭಾಷೆ ಪಾಶ್ಚಾತ್ಯ ಸಂಪರ್ಕ ಹೊಂದಿದಂತಹ ಪ್ರಥಮ ಭಾರತೀಯ ಭಾಷೆ. ಸೊ ನೋಡಿ, ವಿಶೇಷವಾದಂಥ ಪ್ರಶ್ನೆ ಇದು. ಪಾಶ್ಚಾತ್ಯ ಸಂಪರ್ಕ ಹೊಂದಿದಂತಹ ಪ್ರಥಮ ಭಾರತೀಯ ಭಾಷೆ ಯಾವುದಂದರೆ ಅದು ಕೊಂಕಣಿ ಭಾಷೆ. ಪ್ರಶ್ನೆ ಏಳು, ಇದು ಯಾವ ವರ್ಣದ ಭ್ರಾಂತಿಯನ್ನು ಉಂಟು ಮಾಡುವುದಿಲ್ಲ? ಸೊ ಕೊಟ್ಟಂಥ ಆಯ್ಕೆಗಳಲ್ಲಿ ಯಾವ ವರ್ಣದ ಭ್ರಾಂತಿಯನ್ನು ಉಂಟು ಮಾಡುವುದಿಲ್ಲ ಅಂತ ಕೊಟ್ಟಿದ್ದಾರೆ. ಸೊ ಆಯ್ಕೆಗಳಲ್ಲಿ ಝ, ಶ, ಸ, ವ ಎಂಬ ನಾಲ್ಕು ಆಯ್ಕೆಗಳನ್ನು ಕೊಟ್ಟಿದ್ದಾರೆ. ಸೊ ಇದರಲ್ಲಿ ಸರಿಯಾದ ಉತ್ತರ ಅಂತ ಬಂದಾಗ ಝ, ಇದು ವರ್ಣದ ಭ್ರಾಂತಿಯನ್ನು ಉಂಟು ಮಾಡುವುದಿಲ್ಲ. ಸರಿಯಾಗಿ ನೆನ್ಪಿಟ್ಕೊಳ್ಳಿ, ವರ್ಣದ ಭ್ರಾಂತಿಯನ್ನು ಉಂಟು ಮಾಡಲಾರದಂತಹ ಒಂದು ವ್ಯಂಜನ ಯಾವುದಂದರೆ ಅದು ಝ.
ಸೊ ಪ್ರಶ್ನೆ ಎಂಟು, ಭಾರತೀಯ ಭಾಷೆ ಮತ್ತು ಉಪಭಾಷೆಗಳ ಸರ್ವೇಕ್ಷಣಾ ಕಾರ್ಯವನ್ನು ಕೈಗೊಂಡ ಮೊದಲಿಗರು ಯಾರು? ಭಾರತೀಯ ಭಾಷೆ ಮತ್ತು ಉಪಭಾಷೆಗಳ ಸರ್ವೇಕ್ಷಣಾ ಕಾರ್ಯವನ್ನು ಕೈಗೊಂಡಂಥ ಮೊದಲಿಗರು ಯಾರು? ಸೊ ಸರಿಯಾದ ಉತ್ತರ ಅಂತ ಬಂದಾಗ George A Grierson and Saint Keno ಎಂಬ ಮೊದಲನೇ ಆಯ್ಕೆ ಸರಿಯಾದ ಉತ್ತರ ಆಗುತ್ತೆ. ನೋಡಿ ಫ್ರೆಂಡ್ಸ್, ಭಾರತೀಯ ಭಾಷೆ ಮತ್ತು ಉಪಭಾಷೆಗಳ ಸರ್ವೇಕ್ಷಣಾ ಕಾರ್ಯವನ್ನು ಕೈಗೊಂಡಂತಹ ಮೊಟ್ಟ ಮೊದಲಿಗರು ಯಾರಂತಂದರೆ George A Grierson and Saint Keno. ಇವರು ಈ ಭಾಷೆ ಮತ್ತು ಉಪಭಾಷೆಗಳ ಸರ್ವೇಕ್ಷಣಾ ಕಾರ್ಯವನ್ನು, ವಿಶೇಷವಾಗಿ ಭಾರತೀಯ ಭಾಷೆ ಮತ್ತು ಉಪಬೆ ಉಪಭಾಷೆಗಳ ಸರ್ವೇಕ್ಷಣಾ ಕಾರ್ಯವನ್ನು ಕೈಗೊಂಡಂಥ ಮೊದಲಿಗರಾಗಿರ್ತಾರೆ. ಪ್ರಶ್ನೆ ಒಂಬತ್ತು, ಕಿಮಿ ಕಿವಿ, ತಾಮರೆ ತಾವರೆ. ಸೊ ಎರಡು ಪದಗಳನ್ನು ಕೊಟ್ಟಿದ್ದಾರೆ, ಆ ಪದಗಳು ಬೇರೆ ರೀತಿ ಪರಿವರ್ತನೆಗೊಂಡಿವೆ. ಸೊ ಈ ಪದಗಳಲ್ಲಿ ಆಗಿರುವಂಥ ಪರಿವರ್ತನೆ ಯಾವುದು ಅಂತ ಕೊಟ್ಟಿದ್ದಾರೆ. ಅಂದರೆ ಕಿಮಿ ಇದ್ದಿದ್ದು ಕಿವಿ ಆಗಿದೆ, ತಾಮರೆ ಇದ್ದಿದ್ದು ತಾವರೆ ಅಂತ ಆಗಿದೆ. ಸೊ ಈ ಪದಗಳಲ್ಲಿ ಆಗಿರುವಂಥ ಪರಿವರ್ತನೆ ಯಾವುದು? ಸೊ ಆಯ್ಕೆಗಳಲ್ಲಿ ಹ ಇರೋದು ಪ ಆಗಿದೆ, ಅಲ್ಪಪ್ರಾಣ ಇದ್ದಿದ್ದು ಮಹಾಪ್ರಾಣವಾಗಿದೆ, ವ ಇದ್ದಿದ್ದು ಮ ಆಗಿದೆ, ಮತ್ತು ಮ ಇದ್ದಿದ್ದು ವ ಆಗಿದೆ ಎಂಬ ನಾಲ್ಕು ಆಯ್ಕೆಗಳನ್ನು ಕೊಟ್ಟಿದ್ದಾರೆ. ಸೊ ಸರಿಯಾದ ಉತ್ತರ ಅಂತ ಬಂದ ಸೊ ಸುಲಭವಾಗಿ ಗುರುತಿಸ್ಬೋದು. ಇಲ್ಲಿ ಮ ಇರುವುದು ವ್ಯಂಜನ ವವಾಗಿ ಏನಾಗಿದೆ ಅಂದರೆ ಪರಿವರ್ತನೆ ಆಗಿದೆ. ಸೊ ಇಲ್ಲಿ ಕೂಡ ಮವಿದೆ, ಇಲ್ಲಿ ಕೂಡ ಮವಿದೆ. ಸೊ ಇಲ್ಲಿ ವಿ ಆಗಿ ಅಂದರೆ ವವಾಗಿ ಏನಾಗಿದೆ ಅಂದರೆ ಪರಿವರ್ತನೆಗೊಂಡಿದೆ. ಸೊ ಮವಿದ್ದಿದ್ದು ವ ಆಗಿದೆ, ಮಿ ಇದ್ದಿದ್ದು ವಿ ಆಗಿದೆ. ಸೊ ಮಕಾರ ಇದ್ದಿದ್ದು ವಕಾರವಾಗಿ ಪರಿವರ್ತನೆಗೊಂಡಂತಹ ವಿಶೇಷವಾದಂತಹ ಪರಿವರ್ತನೆಯನ್ನು ನಾವು ಈ ಪದಗಳಲ್ಲಿ ಗುರುತಿಸಬಹುದು. ಸೊ ಮುಂದಿನ ಪ್ರಶ್ನೆ, ತೌಲನಿಕ ಭಾಷಾ ವಿಜ್ಞಾನದ ಪಿತಾಮಹ ಯಾರು ಅಂತ ಕೇಳ್ತಿದ್ದಾರೆ. ಸೊ ಆಯ್ಕೆಗಳಲ್ಲಿ Caldwell, William Jones, Rask Musk ಮತ್ತು ಸಸೂರ್ ಅಂತ ಹೇಳಿ ನಾಲ್ಕು ಆಯ್ಕೆಗಳನ್ನು ಕೊಟ್ಟಿದ್ದಾರೆ. ಸೊ ಸರಿಯಾದ ಉತ್ತರ ಅಂತ ಬಂದಾಗ ವಿಲಿಯಂ ಜೋನ್ಸ್. ವಿಲಿಯಂ ಜೋನ್ಸ್ ಅವರು ತೌಲನಿಕ ಭಾಷಾ ವಿಜ್ಞಾನದ ಪಿತಾಮಹ. ಹಲವಾರು ಬಾರಿ ಈ ಒಂದು ಪ್ರಶ್ನೆಯನ್ನು ಕೇಳಿದ್ದಾರೆ, ಸರಿಯಾಗಿ ನೆನ್ಪಿಟ್ಕೊಳ್ಳಿ. ತೌಲನಿಕ ಭಾಷಾ ವಿಜ್ಞಾನದ ಪಿತಾಮಹ ಯಾರಂತಂದರೆ ವಿಲಿಯಂ ಜೋನ್ಸ್. ಮುಂದಿನ ಪ್ರಶ್ನೆ, ಬಾಹುರಿ ಮತ್ತು ದ್ರಾವಿಡ ಭಾಷೆಗಳ ತೌಲನಿಕ ವ್ಯಾಕರಣ ಗ್ರಂಥವನ್ನು ರಚಿಸಿದವರು ಯಾರು? ಬಾಹುರ್ವಿ ಮತ್ತು ದ್ರಾವಿಡ ಭಾಷೆಗಳ ತೌಲನಿಕ ವ್ಯಾಕರಣ ಗ್ರಂಥವನ್ನು ರಚಿಸಿದವರು ಯಾರು? ಸೊ ಆಯ್ಕೆಗಳಲ್ಲಿ ತೀನಂಶ್ರೀ, ಎಂ ಬಿ ಎಮಿನೋ, ಬರೋ ಮತ್ತು ಕಮಿಲ್ ಜ್ವಲೆಬೆಲ್ ಅಂತ ಕೊಟ್ಟಿದ್ದಾರೆ. ಸೊ ಸರಿಯಾದ ಉತ್ತರ ಅಂತ ಬಂದಾಗ M B Emeneau. M B Emeneau ಅವರು ಬಾಹುರ್ವಿ ಮತ್ತು ದ್ರಾವಿಡ ಭಾಷೆಗಳ ತೌಲನಿಕ ವ್ಯಾಕರಣ ಗ್ರಂಥವನ್ನು ರಚನೆ ಮಾಡಿದವರಾಗಿರ್ತಾರೆ. ಸೊ ಮುಂದಿನ ಪ್ರಶ್ನೆ, ಕನ್ನಡದಲ್ಲಿ ಮಾಯವಾದ ಸೊ ಪ್ರಶ್ನೆ ಹನ್ನೆರಡು, ಕನ್ನಡದಲ್ಲಿ ಮಾಯವಾದ ಶಕಟರೇಪವನ್ನು ಇಂದಿಗೂ ಬಳಸುತ್ತಿರುವಂತಹ ಕನ್ನಡದ ಉಪಭಾಷೆ ಯಾವುದು? ಸೊ ಈ ಹಿಂದಿನ ಕಾಲದಲ್ಲಿ ನಾವು ಶಕಟರೇಪವನ್ನು ಬಳಕೆ ಮಾಡ್ತಿದ್ವಿ. ಸೊ ಇತ್ತೀಚಿನ ದಿನಗಳಲ್ಲಿ ನಾವು ಅದನ್ನು ಬಿಟ್ಬಿಟ್ಟಿದ್ದೀವಿ. ಆದರೆ ಕನ್ನಡದ ಒಂದು ಉಪಭಾಷೆ ಇವತ್ತಿಗೂ ಕೂಡ ಈ ಶಕಟರೇಪವನ್ನು ಬಳಕೆ ಮಾಡ್ತಿದೆ. ಹಾಗಾದರೆ ಆ ಒಂದು ಉಪಭಾಷೆ ಯಾವುದು ಅಂತ ಕೇಳ್ತಿದ್ದಾರೆ. ಸೊ ಆಯ್ಕೆಗಳಲ್ಲಿ ಧಾರವಾಡದ ಕನ್ನಡ, ಕರವಾಳಿ ಕರಾವಳಿ ಕನ್ನಡ, ಬಡಗ, ಸೋಲಿಗ ಎಂಬ ನಾಲ್ಕು ಆಯ್ಕೆಗಳನ್ನು ಕೊಟ್ಟಿದ್ದಾರೆ. ಸೊ ಸರಿಯಾದ ಉತ್ತರ ಅಂತ ಬಂದಾಗ ಆಯ್ಕೆ ನಾಲ್ಕು ಸೋಲಿಗ. ಸೊ ಸೋಲಿಗ ಭಾಷೆಯಲ್ಲಿ ಇಂದಿಗೂ ಕೂಡ ನಾವು ಶಕಟರೇಪವನ್ನು ಪ್ರಯೋಗವಾಗುತ್ತಿರುವುದನ್ನು ಬಳಕೆ ಮಾಡುತ್ತಿರುವುದನ್ನು ನಾವು ನೋಡ್ತೇವೆ. ಸೊ ಮುಂದಿನ ಪ್ರಶ್ನೆ, ಹತ್ತೊಂಬತ್ತು ನೂರ ಎಪ್ಪತ್ನಾಲ್ಕರಲ್ಲಿ ಭಾಷಾಶಾಸ್ತ್ರದಲ್ಲಿ ಪಿ ಎಚ್ ಡಿಯನ್ನು ಪಡೆದ ಮೊದಲಿಗರು ಯಾರು ಅಂತ ಕೇಳ್ತಿದ್ದಾರೆ. ಹತ್ತೊಂಬತ್ತು ನೂರ ಎಪ್ಪತ್ನಾಲ್ಕರಲ್ಲಿ ಭಾಷಾಶಾಸ್ತ್ರದ ಭಾಷಾಶಾಸ್ತ್ರದ ವಿಷಯದಲ್ಲಿ ಪಿ ಎಚ್ ಡಿಯನ್ನು ಪಡೆದಂತಹ ಮೊದಲಿಗರು ಯಾರು? ಸೊ ಆಯ್ಕೆಗಳಲ್ಲಿ L V Ramaswamy Iyer, Krishnamacharya, K Kempegowda ಹಾಗೆ ಎಚ್ ಎಸ್ ಬಿಳಗಿರಿ ಅಂಥೇಳಿ ನಾಲ್ಕು ಆಯ್ಕೆಗಳನ್ನು ಕೊಟ್ಟಿದ್ದಾರೆ. ಸೊ ಸರಿಯಾದ ಉತ್ತರ ಅಂತ ಬಂದ ಆಯ್ಕೆ ಮೂರು doctor K Kempegowda. Doctor K Kempegowda ಅವರು ಹತ್ತೊಂಬತ್ತು ನೂರ ಎಪ್ಪತ್ನಾಲ್ಕರಲ್ಲಿ ಭಾಷಾಶಾಸ್ತ್ರದಲ್ಲಿ ಪ್ರಪ್ರಥಮವಾಗಿ ಪಿ ಎಚ್ ಡಿಯನ್ನು ಪಡಿತಾರೆ. ಪ್ರ ಸೊ ಸ್ನೇಹಿತರೆ, ಈ ಒಂದು ಸಂಚಿಕೆಯಲ್ಲಿ ಪ್ರಮುಖ ದ್ರಾವಿಡ ಭಾಷೆಗೆ ಸಂಬಂಧಪಟ್ಟಂಥ ಹದಿನೈದು ಪ್ರಶ್ನೋತ್ತರಗಳನ್ನು ಚರ್ಚೆ ಮಾಡಿದ್ವಿ. ಸೊ ಮುಂದಿನ ಸೆಷನ್ನಲ್ಲಿ ಇನ್ನೊಂದು ವಿಷಯದ ಕುರಿತು ಹೆಚ್ಚಿನ ಒಂದು ಪ್ರಶ್ನೆಗಳನ್ನು ಚರ್ಚೆ ಮಾಡ್ತಾ ಹೋಗೋಣ. ಸೊ ಇನ್ನಷ್ಟು ಹೆಚ್ಚಿನ ಮಾಹಿತಿಗಾಗಿ ನೀವು ನಮ್ಮ ಯೂಟ್ಯೂಬ್ ಚಾನಲ್ನ ಮತ್ತು ಟೆಲಿಗ್ರಾಮ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋ ಮೂಲಕ ಇನ್ನಷ್ಟು ಹೆಚ್ಚಿನ ಒಂದು ಪರೀಕ್ಷಾ ಮಾಹಿತಿಗಳನ್ನು ತಾವು ಪಡಿಬೋದು ಅಂತ ಹೇಳ್ತಾ, ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗ್ತಾ ಹೋದರೆ ಲೈಕ್ ಕೊಟ್ಟು ಹೆಚ್ಚಿನ ರೀತಿಯಲ್ಲಿ ಶೇರ್ ಮಾಡೋ ಮೂಲಕ ನಮಗೆ ಇನ್ನಷ್ಟು ಪ್ರೋತ್ಸಾಹ ನೀಡಿ ಅಂತ ಹೇಳ್ತಾ ಮುಂದಿನ ಸೆಷನಲ್ಲಿ ಮತ್ತೆ ಸಿಗೋಣ. ಧನ್ಯವಾದಗಳು.